Puneeth ರಾಜ್ಕುಮಾರ್ಗೆ ಗನ್ಮ್ಯಾನ್ ಬಾಡಿಗಾರ್ಡ್ ಆಗಿ ವರ್ಷಗಳ ಕಾಲ ಕೆಲಸ ಮಾಡಿದ್ದ ಚಲಪತಿ ಅವರ ಮಗಳು ಅಮೂಲ್ಯ ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶದಲ್ಲಿ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ. ಕಾಮರ್ಸ್ ವಿಭಾಗದಲ್ಲಿ 94.33% ಗಳಿಸಿದ್ದಾರೆ ಅಮೂಲ್ಯ. ಪುನೀತ್ ರಾಜ್ಕುಮಾರ್ಗೆ ವರ್ಷಗಳ ಕಾಲ ಬಾಡಿಗಾರ್ಡ್ ಆಗಿದ್ದವರು ಛಲಪತಿ. ಛಲಪತಿ ಪುತ್ರಿ ಅಮೂಲ್ಯ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ. 600ಕ್ಕೆ 566 ಅಂಕಗಳನ್ನ ಪಡೆದ ಅಮೂಲ್ಯ. 94.33% ಗಳಿಸಿದ ಅಮೂಲ್ಯ. ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದೆ. ಲಾರಿ ಡ್ರೈವರ್ ಪುತ್ರಿ ಸಂಜನಾ ಬಾಯಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇತ್ತ ದಿವಂಗತ ನಟ ಪವರ್ ಸ್ಟಾರ್ Puneeth Rajkumar ಅವರಿಗೆ ಪರ್ಸನಲ್ ಬಾಡಿಗಾರ್ಡ್ ಆಗಿದ್ದ ಛಲಪತಿ ಅವರ ಪುತ್ರಿ ಅಮೂಲ್ಯ ಸಹ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ. .94% ಪಡೆದ ಅಮೂಲ್ಯ. ಛಲಪತಿ ಹಾಗೂ ಲಕ್ಷ್ಮೀ ದಂಪತಿಯ ಪುತ್ರಿ ಅಮೂಲ್ಯ ಈ ಬಾರಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅಪಿಯರ್ ಆಗಿದ್ದರು. ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗದಲ್ಲಿ ಓದಿದ ಅಮೂಲ್ಯ ಒಟ್ಟಾರೆ 600 ಅಂಕಗಳಿಗೆ 566 ಅಂಕಗಳನ್ನು ಪಡೆದಿದ್ದಾರೆ. ದ್ವಿತೀಯ ಪಿಯುಸಿನಲ್ಲಿ 94.33% ಪಡೆದ ಮಗಳು ಅಮೂಲ್ಯ ಬಗ್ಗೆ ತಂದೆ ಛಲಪತಿ ಹೆಮ್ಮೆ ಪಟ್ಟಿದ್ದಾರೆ. ಯಾವ್ಯಾವ ವಿಷಯಗಳಲ್ಲಿ ಎಷ್ಟೆಷ್ಟು? ಕನ್ನಡ ಭಾಷೆಯಲ್ಲಿ ಅಮೂಲ್ಯ 98 ಅಂಕಗಳನ್ನ ಪಡೆದಿದ್ದಾರೆ. ಇಂಗ್ಲಿಷ್ನಲ್ಲಿ 90 ಮಾರ್ಕ್ಸ್, ಎಕನಾಮಿಕ್ಸ್ನಲ್ಲಿ 97, ಬಿಸ್ನೆಸ್ ಸ್ಟಡೀಸ್ನಲ್ಲಿ 90, ಅಕೌಂಟೆನ್ಸಿನಲ್ಲಿ 96, ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ 95 ಅಂಕಗಳನ್ನ ಗಳಿಸಿದ್ದಾರೆ ಛಲಪತಿ ಪುತ್ರಿ ಅಮೂಲ್ಯ. ಪುನೀತ್ ರಾಜ್ಕುಮಾರ್ಗೆ ಬಾಡಿಗಾರ್ಡ್ ಆಗಿದ್ದ ಛಲಪತಿ. ವರ್ಷಗಳ ಕಾಲ ಪುನೀತ್ ರಾಜ್ಕುಮಾರ್ಗೆ ಬಾಡಿಗಾರ್ಡ್ ಆಗಿದ್ದವರು ಛಲಪತಿ. ಎಲ್ಲೇ ಹೋದರೂ, ಎಷ್ಟೇ ಜನಜಂಗುಳಿ ಇದ್ದರೂ ಪುನೀತ್ ರಾಜ್ಕುಮಾರ್ಗೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತಿದ್ದವರು ಛಲಪತಿ. ಪುನೀತ್ ರಾಜ್ಕುಮಾರ್ ನಿಧನರಾದಾಗ ಛಲಪತಿ ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಪುನೀತ್ ರಾಜ್ಕುಮಾರ್ ಜೊತೆ ಛಲಪತಿ ಕೆಲಸ ಆರಂಭಿಸಿದ್ದು ಯಾವಾಗ? ಅದು ನಿನ್ನಿಂದಲೇ ಶೂಟಿಂಗ್ ನಡೆಯುತ್ತಿದ್ದ ಸಂದರ್ಭ. ನ್ಯೂಯಾರ್ಕ್ ಶೂಟಿಂಗ್ ಶೆಡ್ಯೂಲ್ ಮುಗಿಸಿದ ಬಳಿಕ ಪುನೀತ್ ರಾಜ್ಕುಮಾರ್ ಅಪ್ಪು ನಿವಾಸ ತೊರೆದ ಛಲಪತಿ. ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದ ಬಳಿಕ ತಮ್ಮ ಕೆಲಸವನ್ನ ಛಲಪತಿ ತೊರೆದರು. ಮನೆಯಲ್ಲಿ ಯಜಮಾನ್ರು ಒಂದು ನಿಮಿಷ ಸುಮ್ಮನೆ ಇರುತ್ತಿರಲಿಲ್ಲ, ಓಡಾಡುತ್ತಿದ್ದರು. ಯಾರೇ ಬರಲಿ ಮಾತನಾಡಿಸುತ್ತಿದ್ದರು. ಸದಾ ಲವಲವಿಕೆಯಿಂದ, ಚಟುವಟಿಕೆಯಿಂದ ಇರುತ್ತಿದ್ದರು. ಅದನ್ನೆಲ್ಲ ನೋಡಿ ನೋಡಿ ಅವರ ನಿಧನದ ಬಳಿಕ ಮನೆಯಲ್ಲಿ ನಾವು ಸುಮ್ಮನೆ ಕೂತುಕೊಳ್ಳುವ ಹಾಗಾಯಿತು. ಯಜಮಾನರನ್ನ ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಹೀಗಾಗಿ ಅಲ್ಲಿ ಇರೋಕೆ ಆಗಲಿಲ್ಲ. ದೇವರ ಜೊತೆ ಕೆಲಸ ಮಾಡಿದ್ದೀನಿ ಎಂಬ ತೃಪ್ತಿ ಇದೆ. ಪ್ರಾಣ ಇರೋವರೆಗೂ ಬಾಸ್ ನೆನಪಲ್ಲೇ ಇರ್ತೀನಿ ಎಂದು ಈ ಹಿಂದೆ ಸಂದರ್ಶನವೊಂದರಲ್ಲಿ ಛಲಪತಿ ಹೇಳಿದ್ದರು. ಪುನೀತ್ ರಾಜ್ಕುಮಾರ್ ಬಗ್ಗೆ ಛಲಪತಿ ಹೇಳಿದ್ದೇನು? ಶೂಟಿಂಗ್ಗೆ ಯಾವುದೇ ಊರಿಗೆ ಹೋದರೂ ಅಲ್ಲಿನ ಜನರ ಜೊತೆಗೆ ಯಜಮಾನರು ತುಂಬಾ ಚೆನ್ನಾಗಿ ಬೆರೆಯುತ್ತಿದ್ದರು. ಯಾರೇ ಬಂದರೂ ಚೆನ್ನಾಗಿ ಮಾತನಾಡಿ ಫೋಟೋ ತೆಗೆಸಿಕೊಳ್ಳುತ್ತಿದ್ದರು. ಆಯಾ ಭಾಗದ ಅಡುಗೆ, ಊಟದ ರುಚಿಯನ್ನ ಸವಿಯುತ್ತಿದ್ದರು. ಬರ್ತ್ಡೇ ಸಮಯದಲ್ಲಿ ಯಜಮಾನರು ರೆಸ್ಟ್ ತೆಗೆದುಕೊಳ್ಳುತ್ತಿರಲಿಲ್ಲ. ದೂರದ ಊರುಗಳಿಂದ ಫ್ಯಾನ್ಸ್ ಬಂದಿರ್ತಾರೆ ಅಂತ ಎಲ್ಲರನ್ನೂ ಭೇಟಿಯಾಗುತ್ತಿದ್ದರು ಎಂದು ಪುನೀತ್ ರಾಜ್ಕುಮಾರ್ ಬಗ್ಗೆ ಈ ಹಿಂದೆ ಛಲಪತಿ ಮಾತನಾಡಿದ್ದರು.